ನಮಸ್ಕಾರ. ಕಥೆ ಚೊಮ್ಮಲುಂಗ್ಮಾ. ಲೇಖಕರು ಹರೀಶ್ ಕುಮಾರ್ ಎ. ನಿರೂಪಣೆ ಡಾಕ್ಟರ್ ಕೃಷ್ಣವೇಣಿ ಶ್ರೀಧರ್. ಬನ್ನಿ ಕಥೆಗೆ ಹೋಗೋಣ. ಅಧ್ಯಾಯ 21. ಅಷ್ಟರಲ್ಲಿ ಬೆಟ್ಟದ ಮೇಲಿನಿಂದ ದೀವಟಿಗೆಗಳ ಬೆಳಕು ಹತ್ತಿರವಾಗುತ್ತಾ ಇದ್ದದ್ದನ್ನು ನೋಡಿದ ಮಾನಿನಿ, ನಾನು ಆ ಮರದ ಮರೆಯಲ್ಲಿ ನಿಂತುಕೊಳ್ತೇನೆ, ನಿನ್ನ ಮುಂದೆ ಈ ದೀವಟಿಗೆಯ ಬೆಳಕು ಇರುತ್ತದೆ, ಅವರು ನನ್ನ ಶತ್ರುಗಳಾಗಿದ್ದರೆ ನಾನು ನಿಮ್ಮ ಸಹಿತ ಅವರ ವಧೆ ಮಾಡುತ್ತೇನೆ, ಅಥವಾ ಅವರು ನಿಮ್ಮ ಶತ್ರುಗಳಾಗಿದ್ದರೆ ಅವರು ನಿಮ್ಮನ್ನು ಕೊಂದು ಹಾಕುತ್ತಾರೆ, ನಾನು ಅವರ ರಕ್ಷಣೆಯಲ್ಲಿ ಅವರ ಜೊತೆ ನಾಡನ್ನು ಸೇರಿಕೊಳ್ಳುತ್ತೇನೆ ಎಂದು ಹೇಳಿದ ಅವಳು ಎತ್ತ ನಡೆದು ಹೋದಳೋ ನಾನಂತೂ ಕಾಣೆ. ದೀವಟಿಗೆಗಳು ಹತ್ತಿರ ಬರುತ್ತಾ ಇದ್ದವು. ನಾನು ಮೌನವಾಗಿ ಮಲಗಿದ್ದೆ. ನನ್ನ ಮುಂದೆ ಬೆಳಗುತ್ತಾ ಇದ್ದ ಒಂಟಿ ದೀಪಟಿಗೆಯನ್ನು ದೂರದಿಂದಲೇ ಗಮನಿಸಿದ್ದ ಅವರು ನನ್ನ ಕಡೆಯೇ ಬರುತ್ತಾ ಇದ್ರು. ಅವರ ಹೆಜ್ಜೆಯ ಸಪ್ಪಳಗಳೇ ಹೇಳ್ತಾ ಇದ್ದವು ಅವರು ಅಶ್ವಾರೋಹಿಗಳಾಗಿ ಬರುತ್ತಾ ಇದ್ದಾರೆ ಎಂದು. ನಾನು ಅವರ ಬಳಿ ಬೆಳಗುತ್ತಾ ಇರುವಂತಹ ದೀವಟಿಗೆಗಳ ಲೆಕ್ಕ ಮಾಡಿದೆ. ಸುಮಾರು 20ಕ್ಕೆ ಕಮ್ಮಿ ಇಲ್ಲ ಅನ್ನಿಸ್ತು. ಅವರುಗಳು ಸುಮಾರು ಒಂದು 50 ಮಾರು ದೂರ ಇರುವುದಾಗ್ಲೇ ಯಾವುದೋ ಒಂದು ಯೋಜನೆ ರೂಪಿಸಿಕೊಂಡಂತೆ ಇತ್ತು. ಅವರುಗಳೆಲ್ಲ ಒಂದೊಂದು ದಿಕ್ಕಿಗೆ ಚೆಲ್ಲಾಪಿಲ್ಲಿಯಾಗಿ ಹೋದರು. ಅದರ ಅರ್ಥ ಶತ್ರುಗಳು ನಮ್ಮನ್ನು ಸುತ್ತುವರಿಯುತ್ತಾ ಇದ್ದಾರೆ ಎಂದು ನನಗೆ ಗೊತ್ತಾಯಿತು. ನಾನು ಮೌನವಾಗಿ ನಿಶ್ಚಲನಾಗಿ ಮಲಗಿಯೇ ಇದ್ದೆ. ಇದ್ದಕ್ಕಿದ್ದಂತೆ ನನ್ನ ಸುತ್ತಲೂ ದೀವಟಿಗೆಗಳು ಸುಯ್ ಎಂದು ಸದ್ದು ಮಾಡುತ್ತಾ ನೆಲಕ್ಕೆ ಬಂದು ಚುಚ್ಚಿಕೊಂಡು ನಿಂತುವು. ಈಗ ನನ್ನ ಸುತ್ತ 20ಕ್ಕೂ ಹೆಚ್ಚು ದೀವಟಿಗೆಗಳು ಬೆಳಗುತ್ತಾ ಇದ್ದುದರಿಂದ ನಾನು ಅವರಿಗೆ ಚೆನ್ನಾಗಿ ಗೋಚರಿಸಿದೆ ಎನ್ನಿಸ್ತು. ಅವರವರಲ್ಲೇ ಮಾತು ಪ್ರಾರಂಭವಾದವು. ಅವರು ಮಾತನಾಡುವುದು ನನಗೆ ಸ್ಪಷ್ಟವಾಗಿ ಕೇಳಿಸದೇ ಇದ್ರೂ ಅವರ ಹಾವ ಭಾವಗಳಿಂದ ನನ್ನ ಬಗ್ಗೆಯೇ ಮಾತನಾಡ್ತಾ ಇದ್ದಾರೆ ಎಂದು ನಾನು ತಿಳಿದುಕೊಂಡೆ. ನನ್ನನ್ನು ವೃತ್ತಾಕಾರವಾಗಿ ಸುತ್ತುವರೆದಿದ್ದಂತಹ ಅವರು ನಿಧಾನಕ್ಕೆ ಒಂದೊಂದೇ ಹೆಜ್ಜೆಯನ್ನು ಇಡುತ್ತಾ ಮುಂದೆ ಬರುತ್ತಾ ಇದ್ರು. ನಾನು ಅವರ ಪ್ರತಿ ಚಲನವಲನಗಳನ್ನು ಸಹ ಗಮನಿಸ್ತಾ ಇದ್ದೆ. ನಾನು ಮಾತನಾಡಿ ಅವರಲ್ಲಿ ಸಹಾಯವನ್ನು ಕೇಳುವಂತೆ ನಟಿಸಿ ಅವರ ಸ್ನೇಹ ಮಾಡಿಕೊಂಡು ವಾತಾವರಣ ತಿಳಿಯಾಗುವಂತೆ ಮಾಡುವ ಎಂದುಕೊಂಡೆ. ಆದರೆ ಅವರು ಯಾರೋ ಏನೋ ಮೊದಲು ತಿಳಿದುಕೊಳ್ಳಬೇಕಿತ್ತು. ಅವರು ಶ್ರೇಷ್ಠವರ್ಣದವರಾಗದೆ ಅವರಾಗದೇ ಇದ್ರೂ ಕೂಡ ಶೂದ್ರವರ್ಣದವರಾಗಿರಬಹುದೋ ಏನೋ, ಯಾರಿಗ್ ಗೊತ್ತು. ಅವರು ಇನ್ನೇನು ನನ್ನ ಸನಿಹ ಬಂದೇ ಬಿಟ್ರು ಎನ್ನುವಷ್ಟರಲ್ಲಿ ಎರಡು ಬಾಣಗಳು ಅವರ ಮುಂದೆ ಬಂದು ನಾಟಿದವು.
ಅವರು ಈಗ ತಟಸ್ಥವಾಗಿ ನಿಂತು ಬಿಟ್ರು. ಈಗ ಮುಂದೇನಾಗುವುದೋ ಎನ್ನುವ ಕಳವಳ ನನ್ನನ್ನ ಕಾಡತೊಡಗಿತ್ತು. ಆ ಹುಡುಗಿ ನನ್ನ ರಕ್ಷಣೆ ಮಾಡುವ ಉದ್ದೇಶಕ್ಕೆ ಅವರ ಮುಂದಕ್ಕೆ ಎರಡು ಬಾಣಗಳನ್ನು ಹೊಡೆದು ತುಂಬಾ ತಪ್ಪು ಮಾಡಿಬಿಟ್ಟಿದ್ದಳು. ಈಗ ಎಲ್ಲರೂ ಬಾಣಗಳು ಬಂದ ದಿಕ್ಕಿಗೆ ನೋಡುತ್ತಾ ನಿಂತು ಬಿಟ್ರು. ಆ ಹುಡುಗಿ ಸುಮ್ಮನೆ ಇರದೆ ಭಯದಿಂದ ಬಾಣ ಹೊಡೆದು ಬಿಟ್ಟಿದ್ದಳು. ಅವರ ಗಮನ ಬಾಣ ಬಂದ ಕಡೆಗೆ ನೆಟ್ಟ ನೋಟ ಬೀರಿತ್ತು. ಬಾಣ ಹೊಡೆದ ವ್ಯಕ್ತಿ ಯಾರು ಎಂದು ಅವರು ತಕ್ಷಣ ಎಚ್ಚೆತ್ತುಕೊಂಡರು. ಅವರ ಕಡೆಯಿಂದ ಬಾಣ ಬಂದ ದಿಕ್ಕಿಗೆ ಒಂದೇ ಸಮನೆ ಬಾಣಗಳ ಸುರಿಮಳೆ ಸುರಿಸತೊಡಗಿದರು. ನಾನಂದುಕೊಂಡೆ, ಇನ್ನು ಆ ಹುಡುಗಿಯ ಕತೆ ಮುಗಿದಂತೆ ಎಂದು. ಆದರೆ ಅವಳು ಇನ್ನೂ ಬುದ್ಧಿವಂತೆ. ಆಗಲೇ ತನ್ನ ದಿಕ್ಕನ್ನು ಬದಲಿಸಿ ನಿಂತು ಬಾಣ ಪ್ರಯೋಗ ಮಾಡುತ್ತಾ ಇದ್ದಳು. ನಾನು ಅಂದುಕೊಂಡಂತೆ ಅವಳ ಬಳಿ ಸಾಕಷ್ಟು ಬಾಣಗಳು ಇಲ್ಲ ಎಂದು. ಅದು ಸತ್ಯವೇ ಆಗಿತ್ತು. ಯಾರೋ ಒಬ್ಬ ಅವಳು ಬಾಣ ಬಿಡುತ್ತಾ ಇದ್ದ ಕಡೆಗೆ ದೀವಟಿಗೆ ಒಂದನ್ನು, ಅದ ಹೊತ್ತಿಸಿದ್ದ ಬಾಣವೊಂದನ್ನು ಹೊಡೆದ. ಆ ಬಾಣ ಈಗ ಅವಳ ಮುಂದಕ್ಕೆ ಹೋಗಿ ಬಿದ್ದಿತು. ಬಾಣಗಳು ಇಲ್ಲದೆ ಕೇವಲ ಒಂದು ಧನಸ್ಸು ಹಿಡಿದು ನಿಂತಿದ್ದ ಒಬ್ಬ ವೀರ ಕನ್ಯೆಯನ್ನು ಅವರು ನೋಡಿದರು. ಅವರಲ್ಲಿ ಒಬ್ಬ ಹೇಳಿದ, ಇವಳು ಕ್ಷತ್ರಿಯ ಕನ್ಯೆಯಂತೆ ಕಾಣುತ್ತಾ ಇದ್ದಾಳೆ. ಮತ್ತೊಬ್ಬ ಹೇಳಿದ, ಅವಳು ಬ್ರಾಹ್ಮಣ ಕನ್ಯೆಯಂತೆ ಅವಳ ತೇಜಸ್ಸು ಹೇಳುತ್ತಾ ಇದೆ ಎಂದು. ಅವಳು ಯಾರಾಗಿದ್ದರೆ ಅಂತಾನೆ ನಮಗೇನು, ಒಟ್ಟಿನಲ್ಲಿ ಶೂದ್ರರ ಶತ್ರು ಅವಳು ಹೇಳಿದ ಅವನು ತನ್ನ ಧನುಸ್ಸಿಗೆ ಬಾಣ ಹೂಡಿದ. ನನಗೆ ಈಗ ಸುಮ್ಮನೆ ಮಲಗಲು ಸಾಧ್ಯವಿಲ್ಲವಾಯಿತು. ನಾನು ನನ್ನ ಬಂಧನವನ್ನು ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಾ ಕೂಗಿ ಹೇಳಿದೆ, ಏಯ್ ನಿಲ್ಲಿ, ಒಬ್ಬ ಒಂಟಿ ಹೆಣ್ಣಿನ ಮೇಲೆ ಆಕ್ರಮಣ ಮಾಡುವುದು ಯಾವ ವೀರತ್ವದ ಧರ್ಮ ಅಲ್ಲ ಎಂದು. ಅವರಲ್ಲಿ ಯಾರೋ ಒಬ್ಬನಿಗೆ ನನ್ನ ಮಾತುಗಳನ್ನು ಕೇಳಿ ಸಿಟ್ಟು ನೆತ್ತಿಗೇರಿತು. ಅವನು ರೋಷದಿಂದ ಕಿರುಚಿದ, ಅದು ಗೊಡ್ಡು ಕ್ಷತ್ರಿಯರ ಧರ್ಮ, ನಮಗೆ ಶತ್ರು ಶತ್ರುವೇ, ಸ್ತ್ರೀ ಪುರುಷ ಎನ್ನುವ ಭೇದವಿಲ್ಲ, ಅವನು ಯಾವನು, ಮೊದಲು ಅವನನ್ನು ಹಿಡಿಯಿರಿ ಎಂದ. ಅವರ ಕಡೆಯಿಂದ ಹೊರಟ ಒಂದು ಬಾಣ ರೊಯ್ ಎಂದು ಶಬ್ದ ಮಾಡುತ್ತಾ ಅವಳ ಕಡೆಗೆ ಹೊರಟಿತು. ಮತ್ತೊಂದು ಬಾಣ ನನ್ನ ಕಡೆಗೆ ಹೊರಟಿತು. ನಾನು ಈಗಾಗಲೇ ನನ್ನ ಬಂಧನವನ್ನು ಬಿಡಿಸಿಕೊಂಡು ಮೇಲಕ್ಕೆ ಹಾರಿದೆ. ನನ್ನ ಮೇಲೆ ಬಂದ ಬಾಣದಿಂದ ತಪ್ಪಿಸಿಕೊಂಡು ಅವಳ ಮೇಲೆ ಬಿಟ್ಟ ಬಾಣವನ್ನು ಅರ್ಧದಲ್ಲಿಯೇ ನನ್ನ ಕೈಯಿಂದ ಹಿಡಿದು ಅವರ ಮೇಲೆಯೇ ಬಿಸಾಕಿದೆ. ರಭಸವಾಗಿ ನುಗ್ಗುತ್ತಿದ್ದ ಬಾಣವನ್ನು ನಾನು ಹಿಡಿದ ಕಾರಣ ನನ್ನ ಅಂಗೈ ಕಿತ್ತು ಹೋಗಿ ರಕ್ತ ಚಿಲ್ಲನೆ ಚಿಮ್ಮಿತು. ಆದರೂ ನನಗೆ ಅದು ಸಾವರಿಸಿಕೊಳ್ಳುವ ಸಮಯ ಅಲ್ಲ. ಅವರು ಮೊದಲೇ ನಿರ್ಧಾರ ಮಾಡಿಬಿಟ್ಟಿದ್ದಾರೆ, ಮೇಲ್ವರ್ಣದ ಒಬ್ಬರನ್ನು ಉಳಿಸಲೇಬಾರದು ಎಂದು. ಹಾಗಾಗಿ ನಾನು ಚಿರತೆಯಂತೆ ಅವಳ ಕಡೆಗೆ ನುಗ್ಗಿ ಹೋಗಿ ಕೂಗಿ ಹೇಳಿದೆ, ಅವಳಿಗೆ ಅಡ್ಡವಾಗಿ ನಿಂತು, ಏಯ್ ನಿಲ್ಲಿ, ಅವರು ಒಂಟಿ ಹೆಣ್ಣು, ಅಸಹಾಯಕಿಯಾದ ಒಂಟಿ ಹೆಣ್ಣಿನ ಮೇಲೆ ಆಕ್ರಮಣ ಮಾಡುವುದು ನ್ಯಾಯವಲ್ಲ ಎಂದು.
ಈಗ ನ್ಯಾಯ ಅನ್ಯಾಯದ ಬಗ್ಗೆ ಆಲೋಚನೆ ಮಾಡುವ ಸಮಯ ಅಲ್ಲ. ಇದು ಈ ನೆಲದ ಶೋಷಿತ ಮಕ್ಕಳ ಉಳಿವಿನ ಪ್ರಶ್ನೆ. ಅವರನ್ನು ನಾವು ಉಳಿಸಿದರೂ ಅವರು ಮುಂದೆಯಾದರೂ ನಮ್ಮನ್ನು ಉಳಿಸಲಾರರು. ಒಂದು ಪಕ್ಷ ನಾವು ಉಳಿದುಕೊಂಡರೂ ನಾವುಗಳು ಅವರ ಗುಲಾಮರಾಗಿಯೇ ಇರಬೇಕಾಗುತ್ತದೆ. ಅದಕ್ಕಾಗಿ ಅವರನ್ನು ಉಳಿಸುವ ಮಾತೇ ಇಲ್ಲ. ಈಗ ಅವರ ಕಡೆಯಿಂದ ಸುಮಾರು 20 ಬಾಣಗಳು ನಮ್ಮ ಕಡೆಗೆ ನುಗ್ಗಿ ಬಂದವು. ಅಷ್ಟರಲ್ಲಿ ನನ್ನ ಮುಂದಕ್ಕೆ ಬಂದ ಆ ಮಾನಿನಿ ನನ್ನ ಸೊಂಟಕ್ಕೆ ಕೈ ಹಾಕಿ ಒಂದೇ ಸಲಕ್ಕೆ ನನ್ನನ್ನು ದೂರಕ್ಕೆ ಬಿಸಾಕಿ ನನ್ನ ಜೊತೆ ತಾನೂ ಸಹ ಹಾರಿದಳು. ಅವರು ಬಿಟ್ಟ ಬಾಣಗಳು ಒಂದೂ ಸಹ ಗುರಿ ಮುಟ್ಲಿಲ್ಲ. ನನ್ನ ಮುಂದೆ ಹಾರಿ ನಿಂತು ಬಂದ ಅವಳ ಕಡೆಗೆ ನೋಡಿ ನನ್ನ ಕಣ್ಣುಗಳಲ್ಲಿಯೇ ಅವಳಿಗೆ ಧನ್ಯವಾದ ಹೇಳಿ ನಾನು ಮತ್ತೊಮ್ಮೆ ಕೂಗಿದೆ, ಏಯ್ ಕೇಳಿರಿ, ನಾನು ಸಹ ಒಬ್ಬ ಶೂದ್ರ, ವ್ಯಾಧ ಜರಾನ ಮಗ ಸುರ. ಇವಳು ಮೇಲ್ವರ್ಣದ ಕನ್ಯೆಯಲ್ಲ, ರೋಷಾವೇಶಗಳಿರುವ ಒಬ್ಬ ಶೂದ್ರ ಕನ್ಯೆ ಎಂದೆ. ಅವರಲ್ಲಿ ಒಬ್ಬ ಕೇಳಿದ, ನೀನು ಹೇಳುತ್ತಾ ಇರುವುದು ಸತ್ಯವೇ ಎಂದು. ಅಷ್ಟರಲ್ಲಿ ನನ್ನ ಮುಂದೆ ಬಂದ ಆ ಹೆಣ್ಣು ಆಕ್ರೋಶದಿಂದ ಕೂಗಿ ಹೇಳಿದಳು, ಅವರು ಹೇಳುತ್ತಾ ಇರುವುದು ಸತ್ಯ, ಅವರು ಶೂದ್ರರೇ ನಿಜ, ಆದರೆ ನಾನು ಕ್ಷತ್ರಿಯ ಕನ್ಯೆ, ತಕ್ಷಶಿಲೆಯ ನಗರಪಾಲಕ ಸಿಂಹಸೇನರ ಪುತ್ರಿ ನಯನಕಾಂತಿ. ನೀವು ನಮ್ಮಗಳ ಮೇಲೆ ಮಾಡಿದ ದುರಾಚಾರಕ್ಕೆ ನಾನು ತಕ್ಕ ಶಾಸ್ತಿ ಮಾಡದೆ ಬಿಡುವುದಿಲ್ಲ. ನಿಮ್ಮೆಲ್ಲರನ್ನೂ ಒಂದು ಬಡಿಗೆಯಿಂದ ಬಡಿದು ಹಾಕುತ್ತೇನೆ, ನಾನೇ ಚಾಮುಂಡಿ ಎಂದು ಕಿರುಚುತ್ತಾ ಒಂದು ದೊಡ್ಡ ಬಡಿಗೆ ಹಿಡಿದು ಅದನ್ನೇ ನೆಲಕ್ಕೆ ಊರಿಕೊಂಡು ಮೇಲಕ್ಕೆ ಹಾರಿ ಅವರ ಕಡೆಗೆ ನುಗ್ಗಿಯೇ ಬಿಟ್ಟಳು. ನನಗೇಕೋ ಅವಳ ವೀರಾವೇಶ ನೋಡಿ ಹೆಮ್ಮೆ ಪಟ್ಟುಕೊಳ್ಳಬೇಕೋ ಅಥವಾ ಆ ದುಷ್ಟರ ಕೈಗೆ ಇವಳು ಸಿಕ್ಕಾಕೊಳ್ತಾಳೆ ಎಂದು ಆತಂಕ ಪಡಬೇಕೋ ಎರಡೂ ತಿಳಿಯಲಿಲ್ಲ. ತಕ್ಷಣವೇ ನಾನು ಸಹ ಅವಳ ಹಿಂದೆಯೇ ಹಾರಿ ಅವಳ ಮುಂದಕ್ಕೆ ಹಾರಿದೆ. ಆಗಲೇ ಆ ಕ್ಷತ್ರಿಯ ಕನ್ಯೆ ನಯನಕಾಂತಿ ತನ್ನ ಬಡಿಗೆಯಿಂದಲೇ ಒಬ್ಬನ ತಲೆ ಒಡೆದು ಮಲಗಿಸಿದ್ದಳು, ಮತ್ತೊಬ್ಬನ ಕೈ ಮುರಿದು ಬಿಸಾಕಿದ್ದಳು. ನಾನು ಅವಳ ಹತ್ತಿರಕ್ಕೆ ಧಾವಿಸಿ ಹೋಗುವಷ್ಟರಲ್ಲಿ ಅವಳ ಹಿಂದಿನಿಂದ ಬಂದ ಒಬ್ಬ ಅವಳ ಬಲ ತೋಳಿನ ಮೇಲೆ ತನ್ನ ಕತ್ತಿ ಬೀಸಿದ. ಅವಳ ತೋಳಿನಿಂದ ರಕ್ತ ಚಿಮ್ಮಿತು. ಅವಳು ನೋವಿನಿಂದ ಕಿರುಚುತ್ತಾ ಹೇ ಭವಾನಿ ಎಂದು ಹೇಳಿ ತನ್ನ ತೋಳಿನಿಂದ ಬರುತ್ತಾ ಇದ್ದ ರಕ್ತವನ್ನು ತನ್ನ ಮತ್ತೊಂದು ಕೈಯಿಂದ ಮುಚ್ಚಿ ಹಿಡಿದುಕೊಂಡು ತನ್ನ ಕಾಲಿನಿಂದಲೇ ಅವನ ಮೇಲೆ ಆಕ್ರಮಣ ಮಾಡಿದವಳ ಮುಖವನ್ನು ಅಪ್ಪಚ್ಚಿ ಮಾಡಿಬಿಟ್ಟಳು. ಈಗ ಅವರೆಲ್ಲ ನವ ಉತ್ಸಾಹದಿಂದ ಅವಳ ಮೇಲೆ ಹಾರಿ ಬಂದರು. ನನಗೆ ಮುಂದೆ ಆಗಬಹುದಾದಂತಹ ಅಪಾಯದ ಅನುಭವವಾಯಿತು. ನಾನು ತಕ್ಷಣವೇ ಅವಳನ್ನು ಅನಾಮತ್ ಎತ್ತಿಕೊಂಡು ನನ್ನ ಹೆಗಲ ಮೇಲೆ ಹಾಕಿಕೊಂಡು ಶತ್ರುಗಳು ಬಿಡುವ ಬಾಣಗಳಿಂದ ತಪ್ಪಿಸಿಕೊಳ್ಳುತ್ತಾ ಓಡತೊಡಗಿದೆ. ಅವಳು ನನ್ನ ಹೆಗಲ ಮೇಲೆ ಹೊಡೆಯುತ್ತಾ, ಏಯ್ ವ್ಯಾಧ, ನನ್ನನ್ನು ಎಲ್ಲಿಗೆ ಹೊತ್ತೊಯ್ಯುತ್ತಿರುವೆ, ಬಿಡು ನನ್ನನ್ನು ಎಂದು ಕಿರುಚಾಡಿದಳು. ಮಾನಿನಿ ಕೇಳು, ಅವರು ಮಾನವೀಯತೆ ಇಲ್ಲದ ಶೂದ್ರರು, ಅವರು ನಿನ್ನನ್ನು ಯಾವುದೇ ಕಾರಣಕ್ಕೂ ಉಳಿಸುವುದಿಲ್ಲ. ಬಾ, ನಾವು ಮೊದಲು ಅವರಿಂದ ತಪ್ಪಿಸಿಕೊಂಡು ಓಡೋಣ ಎಂದೆ ಅವಳನ್ನು ಹೊತ್ತುಕೊಂಡು ಓಡುತ್ತಾ.
ಥೂ ನೀಚ, ಹೇಡಿ, ಜೀವ ಭಯದಿಂದ ಓಡಿ ಹೋಗುವ ಚಾರಿತ್ರ ನಿಮ್ಮಂತಹ ಶೂದ್ರರಿಗೆ ಜನ್ಮತಃ ಬಂದಿರಬಹುದು. ಆದರೆ ಕ್ಷತ್ರಿಯ ಕನ್ಯೆಯಾದ ನನಗಲ್ಲ. ಕ್ಷತ್ರಿಯರು ಯಾವತ್ತೂ ಗೆಲ್ಲುತ್ತಾರೆ ಅಥವಾ ವೀರ ಮರಣ ಅಪ್ಪುತ್ತಾರೆ. ಯಾವುದೇ ಕಾರಣಕ್ಕೂ ಬೆನ್ನು ತೋರಿಸಿ ಓಡಿ ಹೋಗುವುದಿಲ್ಲ. ಅವಳು ನನ್ನ ಹೆಗಲ ಮೇಲಿಂದ ರಂಪಾಟ ಮಾಡುತ್ತಾ ಇದ್ದಾಳೆ. ಅವರು ಕ್ರೌರ್ಯದಿಂದ ನಮ್ಮನ್ನು ಹಿಂಬಾಲಿಸಿ ಬರುತ್ತಾ ಇದ್ದಾರೆ. ಅವಳ ಮಾತುಗಳು ನನ್ನ ರಕ್ತದ ಮೇಲೆಯೇ ಮರ್ಮಾಘಾತ ಮಾಡಿದವು. ನಾನು ಸಹ ಅವಳನ್ನ ಕೆಳಕ್ಕೆ ಇಳಿಸ್ಬಿಟ್ಟೆ. ಅವಳು ನೆಲದ ಮೇಲೆ ಕಾಲಿಟ್ಟ ಒಡನೆ ಚೆಂಡಿನಂತೆ ಪುಡಿದು ಅವರ ಮೇಲೆ ಹಾರಿದಳು. ಅವಳು ಹಾರಿದ ರಭಸಕ್ಕೆ ಅವರಲ್ಲಿ ನಾಲ್ವರು ನೆಲದ ಮೇಲೆ ಬಿದ್ದು ಹೊರಳಾಡಿದರು. ಉಳಿದವರು ಅವಳ ಮೇಲೆ ಆಕ್ರಮಣ ಮಾಡಿದರು. ಅವಳು ನಿಶ್ಶಸ್ತ್ರಳಾಗಿ ಅವರ ಮೇಲೆ ಕಾದಾಡುತ್ತಾ ಇದ್ದಳು. ಅವರ ಖಡ್ಗಗಳ ಹೊಡೆತವನ್ನು ತಪ್ಪಿಸಿಕೊಂಡು ಅವರನ್ನು ತನ್ನ ಮುಷ್ಟಿಯಿಂದ ಗುದ್ದಿ ಗುದ್ದಿ ಬಿಸಾಕುತ್ತಾ ಇದ್ದಳು. ಅವಳಿಂದ ಗುದ್ದು ತಿಂದವರ ಹಲ್ಲುಗಳು ಉದುರಿ ನೆಲದ ಮುತ್ತುಗಳಂತೆ ಬೀಳುತ್ತಾ ಇದ್ದವು. ಸದ್ಯಕ್ಕೆ ಯಾರ ಮುಖವೂ ಸಹ ರಕ್ತರಹಿತವಾಗಿ ಇರಲಿಲ್ಲ. ನೀವು ಇನ್ನೂ ಸಹ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನ್ ಒತ್ತಿ. ನಾವು ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ನೋಡಲು ತಕ್ಷಣವೇ ಸಿಗುತ್ತವೆ. ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ವೀಕ್ಷಿಸಲು ಹೇಳಿ. ಒಬ್ಬನ ತಲೆಯನ್ನ ಎರಡೂ ಕೈಗಳಿಂದ ಹಿಡಿದು ಹಿಂದಕ್ಕೆ ತಿರುಗಿಸಿ ಅವನ ಕತ್ತಿನ ಮೂಳೆಯನ್ನು ಮುರಿದೇ ಬಿಟ್ಟಳು. ಕತ್ತು ಮುರಿದ ಅವನು ತಲೆಯನ್ನು ಹಿಂದಕ್ಕೆ ನೇತಾಡಿಸಿಕೊಳ್ಳುತ್ತಾ ನೆಲದ ಮೇಲೆ ಬಿದ್ದು ಜೀವ ಬಿಡಲು ಒದ್ದಾಡುತ್ತಾ ಇದ್ದ. ಇವಳು ವೀರನಾರಿಯೇ ಹೌದು. ಕ್ಷತ್ರಿಯರು ತಮ್ಮ ಮಕ್ಕಳಿಗೆ ಇಂತಹ ಸಂಸ್ಕಾರ ಕೊಟ್ಟೇ ಬೆಳೆಸಿರುತ್ತಾರೆ. ಇವಳು ಯಾವುದೇ ಕಾರಣಕ್ಕೂ ಈ ಯುದ್ಧವನ್ನು ಬಿಟ್ಟು ಹಿಂದಕ್ಕೆ ಬರಲಾರಳು. ಅವಳು ಈಗ ನಿಶ್ಶಸ್ತ್ರಳಾಗಿ ಹೋರಾಡುತ್ತಾ ಇದ್ದರೆ ಈ ಕಾದಾಟ ತುಂಬಾ ಸಮಯವೇ ಹಿಡಿಯುತ್ತದೆ ಎಂದು ನಾನು ಯೋಚಿಸಿದೆ. ನೆಲದ ಕಡೆಗೆ ನೋಡಿದಾಗ ಈಗ ತಾನೇ ಕತ್ತು ಮುರಿದು ಜೀವ ಬಿಟ್ಟಿದ್ದ ಯೋಧನ ಬಳಿ ಒಂದು ಖಡ್ಗವನ್ನು ನೋಡಿದೆ. ತಕ್ಷಣವೇ ಹಾರಿ ಹೋಗಿ ಆ ಖಡ್ಗವನ್ನು ಎತ್ತಿಕೊಂಡು ಅವಳ ಕಡೆಗೆ ಬಿಸಾಕಿದೆ. ಅವಳು ಆ ಖಡ್ಗವನ್ನು ಹಿಡಿದು ವೀರಾವೇಶದಿಂದ ಶತ್ರುಗಳ ಮೇಲೆ ಆಕ್ರಮಣ ಮಾಡಿದಳು. ಈಗ ಎಲ್ಲ ದೀವಟಿಗೆಗಳು ಆರಿ ಹೋಗಿದ್ದ ಕಾರಣ ಯಾರು ಯಾರಿಗೆ ಹೊಡೆಯುತ್ತಾ ಇದ್ದಾರೆ ಎಂದು ಒಂದೂ ಸಹ ಕಾಣಿಸುತ್ತಾ ಇರಲಿಲ್ಲ. ಅದರ ಬದಲು ಬರೀ ಖಡ್ಗಗಳ ಸಪ್ಪಳ ಮಾತ್ರ ಕೇಳಿಸುತ್ತಾ ಇದ್ದವು. ಅವಳೊಬ್ಬಳನ್ನೇ ಕಾದಾಡಲು ಬಿಟ್ಟು ನಾನು ಸುಮ್ಮನೆ ನಿಂತಿರುವುದು ಶೋಭೆ ಅಲ್ಲ ಎನಿಸ್ತು. ನಾನು ಸಹ ಒಂದು ಬಾಣವನ್ನು ಹಿಡಿದುಕೊಂಡು ಕಾದಾಡದ ಸ್ಥಳಕ್ಕೆ ಓಡಿದೆ. ಮಾನಿನಿ ಕೇಕೆ ಹಾಕಿ ನಗುತ್ತಾ ಖಡ್ಗ ಹಿಡಿದು ನಿಂತಿದ್ದಳು. ಅವಳ ಮುಂದೆ ರುಂಡದಿಂದ ಬೇರ್ಪಟ್ಟ ಒಂದು ಮುಂಡ ಸಾವಿನ ನೋವಿನಿಂದ ವಿಲವಿಲ ಒದ್ದಾಡುತ್ತಾ ಇತ್ತು. ನಾನು ಆ ದೃಶ್ಯವನ್ನು ನೋಡುತ್ತಾ ಮೂಕನಾಗಿ ನಿಂತು ಬಿಟ್ಟೆ. ವಿಶ್ವವನ್ನ ಸೃಷ್ಟಿಸಿ ಸಲಹುವ ಮಾತೃಸ್ವರೂಪಿಯಾದ ಹೆಣ್ಣು ಹೀಗೆ ಪೈಶಾಚಿಕ ಭಂಗಿಯಲ್ಲಿ ಶತ್ರುಗಳನ್ನ ಕೊಂದು ಹಾಕಿ ನಗುತ್ತಾ ಇರುವುದನ್ನು ನೋಡಿ ನನ್ನ ಪ್ರತಿ ನರವು ಕಂಪಿಸತೊಡಗಿದ್ದವು. ಮುಂದಿನ ಅಧ್ಯಾಯ ನಾಳಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.